ಸೂಚನೆ ನೋಡ್ಕೋರಿ, ವಿಡಿಯೋ ನೋಡ್ರಿ, ನಗ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡೋದು ಮರಿಬ್ಯಾಡ್ರಿ, ಸಪೋರ್ಟು ಮಾಡ್ರಿ.
ಏನು ಎಲ್ಲರಿಗಿಂತ ಮುಂದೆ ಕಾಲೇಜ್ ಬರ್ತೀವೋ, ಆದ್ರೂ ಒಂದ್ ದಿವ್ಸ ಕಾಲೇಜ್ ಕೂತಿಲ್ಲ ಮತ್ ನಾವು.
ಹೌದು, ಬೆಂಕಿ ಹೋಣಿ.
ಇವ್ ನೋಡಪ್ಪ, ನಾ ಹೋಗೋ ಕಾಲೇಜ್ ಹಚ್ಚ್ರೆ ಉಡಾಳಕ್ಕನಂತೇಳಿ ಈಗ ಹಚ್ಚಲಿಲ್ಲ. ಈಗ ನೋಡ್ರ ಮತ್ತ ಅಲ್ಲೇ ಬಂದಾನ.
ನೀವ್ ಹಚ್ಚಾನತ್ತೆ ಅವ ಹಚ್ಚಾನು, ನಮ್ ದೋಸ್ತ್ ಗಣೇಶ್ ಹಚ್ಚಾನತ್ತೆ ಬಂದನ್ನ.
ಏ ಅದ್ರೇನ್ ಮಾಡ್ತೀರಿ? ಅಲ್ಲಿ ಗಣೇಶ್ ನೋಡಲಿ, ಇಲ್ಲಿ ಗಾಡಿ ತುಂಬಂದ್ರ ನಾವು ಗಾಡಿ ಹೋಯ್ತಿರ್ತೀವಿ, ಗಾಡಿ ದೂರ ಹಚ್ಚಿ ಬರ್ತಾನ ನೋಡಿ.
ಹೌದ್ಲಾ?
ಬರ್ಲಪ್ಪ ಬರ್ಲ.
ಗಾಡಿ ಇಲ್ಲೇ ಹಚ್ಚೋಗುನು, ಇವ್ರ ಕೈಯ ಸಿಕ್ತಂದ್ರ ಎತ್ತಿನ ಬಂಡಿ ಮಾಡ್ತಾರ ಇವ್ರು.
ಬಂದ್ ನೋಡಪ್ಪ, ನಾಕ್ ನಾಕ್ ಹುಡುಗಿಯರ್ ಮೇಂಟೈನ್ ಮಾಡು ಹಡ ಕಡ್ಸಿ ಮಗ.
ಏನೋ ಅಂದಂಗಾತ್ಲ.
ಏ ಏನಿದಿಲ್ಲಪ್ಪ.
ಏ ಹುಡುಗಿಲ್ಲ ನಿಂಗ 15 ರೂಪಾಯಿ ಒಂದ್ ಸ್ಟಿಂಗ, ನೀವ್ ಬೇಡ ಅಂತ ಡಂಗ. ಏನ್ರು ಏನ್ ನನಗೆ ಲಗುನ ಬಂದಾರಲ್ಲ ಇವತ್, ಏನ್ ಬೇಕೇನೋ?
ಏನು ದೋಸ್ತ, ಕಾಲೇಜ್ ಬರುವಂತ ಕರ್ಕೊಂಡ್ ಬಂದಾನ.
ಹಾ.
ಆರ ಕಾಲೇಜ್ ಒಳಗ ಹೋಗಲ್ಲ ಇವು.
ಹಾ, ಹಿಂಗ ಆತಾನ ಯಾವಾರ.
ಏನ್ ಬೆಂಕಿ ಡೈಲಾನು, ಕಂಟಿನ್ಯೂ ಕಂಟಿನ್ಯೂ.
ಏನ್ ಕಂಟಿನ್ಯೂ ಕಂಟಿನ್ಯೂ ಆಟ ಡೈಲಾಗ್ ಅದ. ಮುಂದಿನ ವಿಡಿಯೋದಾಗ ಏನ್ ಮಾಡಂದಿ?
ಯಾಕ ಲೇಟ್ ಮಾಡ್ಲಿ ಅವತ್ತ?
ನಾ ಎಲ್ಲ ಲಗುನ ಬರ್ಬೇಕಂದಿನ್ ದೋಸ್ತ, ಸ್ವಲ್ಪ ದನಗಳಿಗೆ ಮೇವ್ ಮಾಡೋದಿತ್ತು, ಅದಕ್ಕ ಲೇಟ್ ಆತ.
ದೋಸ್ತ, ಇವತ್ ಕಾಲೇಜ್ ಹೋಗೋಣ, ಕಾಲೇಜ್ ಬಾರಿ ಬಾರಿ ತಿಂಡಿ ತಿಂಡಿ ಹುಡುಗಿಯರ್ ಬಂದವು.
ಹೋಗೋಣ ಹೋಗೋಣ.
ನೋಡ್ ದೋಸ್ತ, ಕಾಲೇಜ್ ನೀವ್ ಹೋಗಿರ ಹೋಗ್ರಿ, ನಾವ್ ಕರ ಬರ್ದಿಲ್ಲ. ಮೊದ್ಲು ನಾವ್ ಯಾರ?
ಏ ಗಣ್ಯ.
I am a good boy.
ಗಣ್ಯ, ಅಲ್ಲಿ ನೋಡು ಗಣ್ಯ.
ಏನ್ ತಿಳ್ಕೊಳಂಗಿಲ್ಲ ಮಂದಿ.
ಏ ಗಣ್ಯ.
ಏ ಏನು ಗಣ್ಯಾ ಗಣ್ಯಾ 108 ಐತಿಪ್ಪ ಇವ. ಗಣ್ಯಾ ಅಂದ್ರ ಗಣ್ಯಾ ಆತಾನೋ ಗಿಣ್ಯಾ ಆತಾನೋ, ಏ ಇದ ಹೆಸರೆಲ್ಲ ಅಧಿಕರಿಸಿ ಬಿಡ್ತಾನಪ್ಪ ಇವ.
ಯಪ್ಪ ನೀರ್ ಸುಮ್ಮಿರು, ಅವ್ನ್ ಗಣೇಶ ಗಣೇಶ ಹೆಸರತೆ, ನೀ ಗೆಣೆ ಅಂತಿಪ್ಪ.
ಚಾಂದನ ಹೆಸರೈತಿ.
ಏನ್ ನೋಡು ಗಣೇಶ.
ಯಪ್ಪ ನಾ ಕಡೆ.
ನೀ ಯಾವ ಬಂದಿ?
ನೀನ್ ಯಾವಾಗ ಕಾಲೇಜ್ ಹೋಗೋದ್ ಬೇಡ ಅಂತ ಅನ್ನತಿದ್ದಿ ನೋಡ, ಅವಾಗ ಬಂದ.
ಇರ್ಲಿ ಬಾ, ಕಡೆ ಹೋಗಿ ಮಾತಾಡೋಣ ಬಾ. ಯಾಕೆ ಇವತ್ ಲಗುನ ಬಂದಿಲ್ಲ?
ಇಂಗ್ಲಿಷ್ ಅಸೈನ್ಮೆಂಟ್ ಕೊಡೋದಿತ್ತು, ಅದ್ಕ ಬಂದೇನಿ. ನಿನ್ ಫ್ರೀ ಇಲ್ಲ ಏನ್ ಇವತ್ತ?
ನಂದ 9:10ಕ್ಕೆ ಐತ್ ನಂದ.
ಅಲ್ಲ, ನಿಂಗ್ ಉಡಾಳ್ ದೋಸ್ತರ ಜೋಡೆ ಹತ್ ಬೇಡ ಅಂತ ಅಂದಿದ್ನಿಲ್ಲ?
ಅಂದಿದ್ದಿ, ನಾನಾರ ಏನ್ ಮಾಡೀನಿ? ಅರವತ್ತದ ಬಾ ಆಡ ಅದ್ಯಾ ಬಂದ್ ನಿಂತದಾರ ಅವ್ರ.
ನಾನ್ ಇಂಗ್ಲಿಷ್ ಅಸೈನ್ಮೆಂಟ್ ಕೊಡೋ ಬರೋಷ್ಟಂತ ನೀ ಇಲ್ಲೇ ಕುಂತ್ಕೋಬೇಕು. ಬಾ ದೋಸ್ತರ ಜೋಡೆ ಹೋಗ್ಬಾರ್ದ? ನಾವ್ ಬರೋ ತನಕ ಇಲ್ಲೇ ಕುಂದಿರ್ಬೇಕು.
ಇಲ್ಲ. ಹಾ, ಇಲ್ಲೇ ಕೂತಿರ್ತನ, ಹೋಯ್ ಬಾ ಹಂಗಾರ, ಲಘು ಬಾನಿ.
ಬರ್ತೇನೆ.
ಹಾ, ಹೋಯ್ ಬರ್ತೀಯ? ಹಾ, ಹೋಯ್ ಬಾಣ, ಇಲ್ಲೇ ಕೂತಿರ್ತಾನ. ಹಾ, ಓಕೆ. ಆಕ್ಚುಲಿ ನಿಂಗೊಂದ್ ಸತ್ಯ ಹೇಳ್ಬೇಕನ, ನಿನ್ನ ನಾ ತಿನ್ನೋದ ಆಕಿ ಗೊತ್ತಿಲ್ಲ.
ಅಲ್ಲ, ಒಂದ್ ಚರಿಗೆ ನೀರ್ ಕೊಡಂದ್ರ ನನ್ನ ಕಾಲೇಜ್ ಲೇಟ್ ಆಕೈತಿ ಹೇಳಿ ಹಿಂಗ ಅವಸರ್ಲೆ ಹೊಂಟಿಲ್ಲ. ಕಾಲೇಜ್ ಲೇಟ್ ಆಕೈತಿ ಅಂತ ಅವಸರ್ಲೆ ಹೋಗಿ ಕಾಲೇಜ್ ಗೇಟ್ ಮುಂದೆ ಏನ್ ಮಾಡ್ತೀರ ಅನ್ನೋದ ನನಗ್ ತಿಳಿವತ್ತಾನ. ನಾನು ನಿಮ್ಮ ವಯಸ್ಸು ದಾಟಿ ಬಂದವ ನೀವು ತಮ್ಮ.
ನಿನಗ ಇನ್ನೊಂದ್ ಸತ್ಯ ಹೇಳ್ಬೇಕಣ, ನಿನ್ನ ಯಾವಾಗ ಬಾಯಾಗ ಹಾಕೋತನ್ಲ ಅವಾಗ ಹಿಂಗ ನಮ್ಮ ಅಪ್ಪ ಬಂದ್ ಬಂದ್ ಹೋಗ್ಕಾನ ನೋಡ್. ಹೋಗುದ ಈಗ ಹೋಗ್ಯಾಳ, ಎಷ್ಟ್ ಲಾಕ್ ಬಂದಳ ಆಕಿ? ಬರ್ಲಿ ಬರ್ಲಿ, ಎಷ್ಟ್ ಲಾಕ್ ಬಂದ್ಲ್ಯಾ?
ಛೀ, ಏನ್ ಹೊಲಸ್ ಏನ್ ತಿಂದಿ? ನಿಂಗ ಅದ್ ಹೊಲಸ್ ತಿನ್ಬಾಡ ಅಂತ ಹೇಳೇನಿಲ್ಲ.
ಏನು ಇಲ್ಲ, ನಾ ಏನ್ ತಿಂದಿಲ್ಲ. ಈಗ ಅದಕ್ಕೆ ಆಟ ದೂರ ಹೊಂಟದೀನಿ, ನಾ ಏನ್ ತಿಂದಿಲ್ಲ. ಸುಳ್ಳು ಯಾರ ಬಾಯಿನ ಕೇಳ, ನಾ ಏನೂ ತಿಂದಿಲ್ಲ.
ನಾ ಎಷ್ಟ್ ಹೇಳ್ರು ನನ್ ಮಾತ್ ಕೇಳಾತಿಲ್ಲ ನೀನ.
ಇಲ್ಲ, ತಿನ್ನೋದಿಲ್ಲ ಏನ್ ಮುಂದ ಬಿಟ್ಟಾನಿ. ನಿನ್ ಗೆಳತಲ್ಲ ನಂಗೆ ಬರಾತಾಳ.
ಹೌದು.
ಇರ್ಲಿ, ಅಳ ಬರ್ಲಿ. ನಾಳೆ ಏನೋ ಕಾಲೇಜ ಫಂಕ್ಷನ್ ಐತತ್ಲ, ಹೊಕ್ಕೇನೆ?
ಐತಿ. ಇಲ್ಲ.
ನಾ ಅಂತೂ ಹೋಗುದಿಲ್ಲ, ಹೋಲಿಕ ಹೊರಗ್ರ ಹೋಗುನ್ಲ.
ಹೋಗೋಣ್ಲ.
ಕಾಲೇಜ್ ಬಾಜು ಒಂದ್ ಹಾದೈತ್ಲ, ಅಲ್ಲಿ ಹೋಗುಣ ನಾಳೆ. ನೀ ಅಲ್ಲಿ ಬಂದ್ಬೇಡ, ನಾಳೆ ಬರ್ತನ. ಹಾ, ಈಗ ನಿನ್ ಗೆಳತಿ ಬರಾತಾಳ, ಆಕಿ ಜೋಡ್ ಹೋಗು.
ಓಕೆ, ಬಾಯ್. ಬಾಯ್.
ನಂದು ಟೈಮ್ ಆಗೈತಿ, ಮನ್ಯಾಗ ಸಂತಿ ಹೇಳ್ಯಾರ, ಸಂತಿ ತಗೊಂಡ ಮನಿ ಹೋಗ್ಕ ನಾನು.
ಆಯ್ತು.
ಅಷ್ಟ್ ಮಾಡಿ ಹೋಗಿರ ಹಂಗಾರ, ಹೋಗ್ನಿ ಹೋಗಿರ.
ಬಾಯ್.
ಹಾ, ಯಾಕೆ ಫೋನ್ ಹಚ್ಚಿದ ಈಗ? ಹಲೋ,
ಎಲ್ಲ ಎಲ್ಲಿದ್ದ ಗಣೆ?
ಇಲ್ಲೇ ಮನ್ಯಾಗ ಸಂತಿ ಹೇಳಿರು, ಇಲ್ಲೇ ಸಂತೆ ಮಾಡಕ್ ಬಂದೀನಿ. ಯಾಕ
ಯಾವ್ದಲ್ಲ ಫೋನ್ ಪಾರ್ಟಿ ಕೊಡ್ಸತನ ಬರ್ತೀವಲ್ಲ?
ಬೋನ್ ಪಾರ್ಟಿ ಕೊಡ್ಸಾತಾನು?
ಹ್ಞೂ, ಇಲ್ಲಿ ಹೊಸ ಪಾರ್ಕ್ ಐತ್ಲೆ ಅಲ್ಲೇ.
ಎಲ್ಲಿ ಯಾವಲ್ದಾರ ಈಗ? ಹಾ, ಬಾಣ್ಯ ಒಟ್ಟ 2 ನಿಮಿಷ.
ಬಾ ಬಾ, ಜಲ್ದಿ ಬಾ.
ಹಾ, ಬಾಣ್ಯ ನೋಡ್.
ಹಾ, ಇಡ್ಲಿ.
ಹಾ.
ಮಾಳು ಏನು ಎಲ್ಲ ಓಕೆ, ಸಾಕ್ಸ ತಂದಿಲ್ಲಕೋ.
ಅಗ್ಗೋ, ನೀ ಕುಡಿದ್ರ ದಾರಿ ತಪ್ತಿಯಪ್ಪ. ಅದ ಸಾಕ್ಸ್ ಅಲ್ಲದ, ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಅನ್ಬೇಕ.
ಏನದ?
ಸ್ನ್ಯಾಕ್ಸ್.
ಏ, ಇದೆಲ್ಲ ಬಿಡು, ಗಣೇಶ್ ಫೋನ್ ಚಲ್ ನೀ.
ಗಣೇಶ್ಗ ಬರಾತನ.
ಹಾ? ಏನು ಮರ, ಅವಂತೂ ಬರೇ ಹುಡುಗಿ ಚಿಂತೆ ಬರೇ ಬಲು.
ಏನು ಪಾಲ್ಟಿ ಕೊಟ್ಟಾಗ ಬರೀ ಇದ ಹಾಡ ಒಟ್ಟ.
ಏ ಅಪ್ಪ, ಸ್ನ್ಯಾಕ್ಸ್ ಬಿಡ, ಅವನ್ ಹುಡುಗಿ ಲವ್ ಮಾಡಿ ಅಂತ ಗಣೇಶ್.
ನೀ ಸ್ನ್ಯಾಕ್ಸ್ ತಂದಿಲ್ಲ ಅದ್ನ ಹೇಳ. ಯಾರ್ ಗಣೇಶ?
ಹಾ, ಬರೇ ಅಕ್ಕಿ ಮೇಲೆ ಇರ್ತಾನ.
ಹ್ಮ್.
ಮನಿ ಅನ್ನಲ್ಲ, ಮಾರಲ್ಲ, ದೋಸ್ತ ಅನ್ನಲ್ಲ. ದೋಸ್ತ, ಈ ಲವ್ ಅನ್ನೋದು ಏನತ್ಲೆ ಅದ ದೊಡ್ಡ ಹುಚ್ಚಿದ.
ಬರೇ ಹುಡುಗಿ
ಕರೇನ.
ನಾವ್ ಬಿಂದಾಸ್ನಪ್ಪ.
ಹುಡುಗಿ ಹುಡುಗಿ ಹುಡುಗಿ, ಏ ಹುಡುಗಿ ಜಗತ್ತ ಹುಡುಗಿಲ್ಲ ಕಂಡಾನ.
ಆರಾಮ್ ನೋಡ್ಲ.
ಬ್ಯಾಸರದಾಗ ಒಂದ್ ಎಂಟಿ ಕುಡಿದು ನಮ್ಮ ಜಾಲಿ ಜಾಲಿ.
ಹಾ.
ಎಲ್ಲ ನೋ ಬಿಪಿ ನೋ ಬಿಂದಾಸ್, ಎಲ್ಲ ಜಾಲಿ.
ಹಾ, ನಾನು ಬಂದೇರಿಪ್ಪ.
ಏ ಬಂದ್ಪ ಲೋವರ್ ಬಾಯ್.
ಬಂದಪ್ಪ.
ಏನೆಲ್ಲ ಜಗರಿ ಅರ್ಧ ಅರ್ಧ ಖಾಲಿ.
ತಗೋ, ನಿಂಗ ತಿಂತೇವ.
ಏನು ಯಾವಾಗ ಹೇಳುದು, ಯಾವಾಗ ಬರ್ದು?
ಸತ್ಯ ಮಾಡಾಕ್ ಹೋಗಿನಿ, ಬರಾಕ ಸ್ವಲ್ಪ ಟೈಮ್ ಆಕತಿ. ಇನ್ನೇನೈತಿ ಬಂದಲ್ಲೇ, ಇನ್ನೇನ ಜಗ್ಗುದೈತಿ ಹೋಗುದೈತಿ. ನೀವು ಜಗ್ಗಿರ್ಲಿ ಎಲ್ಲಾರು.
ಹೇಗೆ ಮಾಯಣ ಜಗದಲ್ಲ ಎಸ್ ಮಾಡಾಕು.
ಹಾ, ಚಿಯರ್ಸ್ ಚಿಯರ್ಸ್ ಚಿಯರ್ಸ್.
ಹಾ, ಫುಲ್ ಉರುಪ್ನೆ ನಾನು ಪಾರ್ಟಿ ಅಣ್ಣಂದ ಆತ.
ಫುಲ್.
ಹಂಗಲ್ರು, ಹರಿವತ್ ನನ್ ಹುಡುಗಿ ಬರಾಣ ಬಿಟ್ಟು ಹೋಗೇ ಬಿಡುದ್ರಿ. ಹಂಗ ಹಂಗ ಬಿಟ್ಟ ಬಂದ್ರಿಪ್ಪ. ಯಾಕ್ ನೋಡ್ರ ಸಿಟ್ಟ ಆಗ್ಬಿಟ್ಟಳು.
ಯಾಕ?
ಹಂಗಲ್ಲ ಮಂಡ್ ಇರ್ತಾವ ಲವರ್ಗಳು. ಅರ್ವಿ ಬ್ಯಾರೆ ಇದ್ದಿಲ್ಲ ನಿಮ್ಮ ಅರಿವತ್ತ ಏನ್ ಇಟ್ಲಾಗ ಚೇಂಜ್ ಆಗಿರ್ಲಿ, ಏನ ಹೊತ್ತು ಮುಳುಗಿಲ್ಲ.
ಪಾಲ್ಟಿ ಕೊಡಸ್ನಂದ, ಅದಕ್ಕ ಮನಿ ರೆಡಿ ಆಗಿ ಬಂದ್ವಿ.
ಏ
ಹಾ,
ನಿನಗಂದ್ರೆ ನಾನು ಹಂಗ ಋಣ ಫುಲ್ ಬಿಂದಾಸ್ ನಮ್ದ. ಹೆಂಗ ದೋಸ್ತ?
ಹಿಂಗ ಆತಾನೆ ಅದ ಪಾರ್ಟಿ ಅನ್ನ ಒಟ್ಟ ಎಲ್ಲಾ ಚೇಂಜ್.
ಏನು ಹೇಳ್ದ ಬರಂಗಿಲ್ಲ, ಒಮ್ಮೆ ವಾರ ಬರ್ತೀವಿ.
ಹೌದು.
ಇರ್ಲಿ ಇರ್ಲಿ ತಗೋರಿ.
ದೋಸ್ತ,
ಆತ.
100 ರೂಪಾಯಿಗೆ 2 ಸೆಂಟ, 2 ಪೆಗ್ ಕುಡ್ದು ನೀ ತಲಿ ಕೆಟ್ಟ. ಆದ್ರೂ ನಮ್ ದೋಸ್ತ ನೋಡಿ ಬಾಳ ಕ್ಯೂಟ್.
ಬೆಂಕಿ.
ಏನು ಬೆಂಕಿ ಡೈಲಾಗ್ ಹೌದು ಮಳು.
ಬೆಂಕಿ ಅದಾನಿ.
ಏ ಅಪ್ಪ, ತ್ವಾ ಚಪ್ಪಲ್ ತೊಂಬಿಡಿ ತ್ವಾ.
ಯಾಕೋ?
ಏನು ಯಾರ ಮನೆ ಬಿಡ್ತಿ, ಚಪ್ಪಲ್ ತೊಂಬಿಡಿ, ನನಗೆ ಸಮಾಧಾನ ಆಕೈತಿ ನನಗಟ್ಟ.
ಇರ್ಲಿ ಬೇಡಪ್ಪ, ಪ್ರೀತಿಯಿಂದ ಹೇಳ್ತೈತಿ, ಅದಕ್ಕೆ ಯಾಕೆ ಹಂಗ ಮಾಡ್ತಿ?
ಕುಡಿ ಕುಡ್ರಿ.
ಕುಡಿ ಕುಡ್ರಿ ನೀವು ಪಾರ್ಟಿ ಮಾಲಕರ.
ಮತ್ತ
ದೋಸ್ತ, ನಾನ್ ಡೈಲಾಗ್ ಹೊಡ್ತೀನಿ ಕೇಳಿ. ನೋಡು, ಕನ್ನಡಿಗರ ಅದಾರ ಫುಲ್ ಸ್ಟ್ರಾಂಗ್. ಹಂಗ RCB ಒಳಗ ವಿರಾಟ್ ಕೊಹ್ಲಿನ ಕಿಂಗ್.
ಹೌದು, ಜೈ RCB.
ಜೈ ಜೈ RCB. ಈಗ ಅದನ್ ಬಿಡ್ರಿ, ನಾ ಹೇಳೋದ್ ಕೇಳ್ರಿ. ನಾಳೆ ಕಾಲೇಜ ಫಂಕ್ಷನ್ ಐತತ್ತ, ಲಘು ಹೋಗುಣ್ರಿ ನಾಳೆ ಒಂದಿನ ಕಾಲೇಜ್ದಾಗ.
ಏ ನಾವೇನ್ ಬರಲ್ಲ ಫಜು, ನಾಳೆ ನಮ್ ತಗದೈತಿ, ನಾವ್ ಹೋಗುನು.
ದಗದಾವ್, ನೀವ್ ಮಾಡ್ಕೋರ, ನಾ ಹೋಗ್ತೀವಿ.
ಬರ್ದಿಲ್ಲ ನೀವ?
ನಾವ್ ಹೋಗ್ತೀವಿ, ನಮ್ ತಗದೈತಿ ಇಬ್ಬರ್ದು.
ಇಲ್ಲ ಇಲ್ಲ ಇಲ್ಲ.
ಆಯ್ತಲ್ಪ, ನಾ ಹೋಗುನು. ಇವ್ರು ಹೋಗಾರಕ.
ದೋಸ್ತ್, ನಿನ್ ಜೋಡಿ ನಾ ಇರ್ತ, ತಲೆ ಕೆಡಿಸ್ಬೇಡ.
ನಾ ಹೋಗುನು.
ರೈಟ್.
ಇವ್ರು ನಡಿತೈತಿ.
ನಾಳೆ ನಾವ್ ಅಲ್ಲಿ ಹೋಗುನು.
ಹೋಗೋಣ.
ಮತ್ ಏನಾರ ಫೋನ್ ಸಾವ ಏನಾರ ಸುದ್ದಿ ಅದಾವಣ?
ಹೊಸಾವೇನ ಪಾರ್ಟಿ ಕೊಟ್ಟ ಅಡ್ಡ ಬರ್ತೀನಿ ನನ್ನ ಕಡೆ, ಪಾರ್ಟಿ ಇಲ್ದಾಗ ಬರಂಗಿಲ್ಲ.
ಹಂಗ್ಯಾಕ ಅನ್ಕೋತಿ ಓಪವು, ನೀ ನಮ್ಮ ದೋಸ್ತರೊಳಗ ನೀ ಮುತ್ತಿದ್ದಾಗ ನೀ ಇಲ್ಲ ಏನಿಲ್ಲ.
ಏ ದೋಸ್ತ್, ನೀ ಅಂದ್ರ ನಮಗ್ ಫುಲ್.
ಏ ಅವ್ನ್ ಕುಡಿದ 90 ಕುಡಿತಾವ ನಾವು ನಿನ್ ಮನಿಗ್ ಒಯ್ಬೇಕಲ್ಲ.
ಈಗ ನಾವ್ ಅಕ್ಕಾಡ್ಕತ್ತಾರಲ್ಲ.
ಯಾ ತಗೋದ ತಗೊಂಡ್ರಿ ಹಾಪ ನಾವ್ ಮತ್ ಹಾಪಗತ್ಲೆ ಮಾಡತ್ತಿರ್ಲಿ ನಾನು ಮಳ.
ಕುಂಡ್ರಿ ಕುಂಡ್ರಿ, ಸೀದಾ ಕುಂಡ್ರಿ, ಹೋಗ್ರಿ. ಪಾರ್ಟಿ ಮುಗಿತ್ಲ, ಹೋಗ್ರಿ.
ಒಗದ್ ಬಿಡ ಗ್ಲಾಸ್.
ಏ ಏನ ಆಗಿತ್ತಲ್ಲ?
ಮತ್
ಏನ್
ನಡಿ ಹೋ. ಏ
ಹಿಂಗ್ಯಾಕ್ರು ಮನಿ ಹೋಗೋದ್ ಯಾಕೈತಿಲ್ಲ? ಫೋನ್ ಅವ್ರಿ, ನಿಮ್ಗ ಪಾರ್ಟಿ ಕೊಟ್ಟಿದ್ದಕ್ಕಾಗಿ ತುಂಬು ತುಂಬು ಹೃದಯದ ಧನ್ಯವಾದಗಳು. ನಾನ ಹೋಗಿ ಬರ್ತಾನ, ನಮ್ಮ ಮನ್ಯಾಗ ಸಂತಿ ಹೇಳ್ಯಾರ, ನಾನ ಸಂತಿ ಮಾಡ್ಬೇಕ.
thank you, thank you.
ನೀ ಒಂದ್ ಕೆಲ್ಸ ಮಾಡ್ಪಜ್ಜು, ಇವನ ಕರ್ಕೊಂಡ್ ಮನಿ ಹೋಗ್ಬಿಡ.
ಹಾ ಹಾ
ಏನ ನೀವ್ ಹೋಗ್ಬಿಡ್ರಿ ಮಾಳುಜಿ.
ಓಕೆಪ್ಪ, ಹೋಗ್ನಿ.
ನಾ ಹೋಗಿರ್ತಾನ.
ನೀ ನಡದ್ ಬಿಡ್. ನಡಿ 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 ನಡಿ.
ದೋಸ್ತ್ ನಡಿ ಹೋಗ್ರಿ.
ಯಪ್ಪ.
ಕೇಳು.
ಏನು ಗಣ್ಯ ಲೇಟ್ ಜಲ್ದಿ ಬಂದಲ್ಲ ಇವತ್ತ? ಡೈಲಿ ಲೇಟ್ ಮಾಡಿ ಬರವ.
ಏ ಏನು ಗಣ್ಯಾನ್ ಬೇಡ ಅಂದ್ರ ಗಣ್ಯಾನ ಆತಲ್ಲ, ನನಗ್ ಗಣ್ಯ ಅಲ್ಲ ಗಿನ್ಯಾ ಅನ್ನಂಗ್ ಕೆಲ್ಸೈತಿ.
ಏ ಗಣೇಶ ನೋಪ ತಮ್ಗ ಚಲೋ ಅದ ಗಣೇಶ ಐತೆ, ಗಣೇಶ ಅಲ್ಲ.
ಚಲೋ ಹೆಸರು ಅದ್ ಎಷ್ಟ್ ಬಿಡ್ತಾನಪ್ಪ.
ಗಣೇಶ, ಕಾಲೇಜ್ ಫಂಕ್ಷನ್ ಅದ ಐತಿ, ಹೋಗು ನಡಿ.
ಫಂಕ್ಷನ್ ಏನೋ ಐತಿ, ನಾನು ಫಂಕ್ಷನ್ ಬರೋದಿಲ್ಲ, ಬೇರೆ ಕೆಲಸ ಐತಿ ನನ್. ನೀವು ಹೋಗಿ ಬರ್ರಿ ಫಂಕ್ಷನ್ಕ.
ಏನು ನಿನ್ನೇನ್ ದೊಡ್ಡ ಕೆಲಸ, ನಡಿ ಹೋಗೋಣ.
ಇಲ್ಲ, ನಂದ್ ಕೆಲಸ ದೋಸ್ತ, ನೀವ್ ಹೋಗಿ ಬರ್ರಿ.
ಏನ್ ಹುಡುಗಿ ಕಡೆ ಏನ ಹೊಂಟೆ ಏನ?
ಹ್ಞೂ, ನಾ ಹುಡುಗಿ ಕಡೆ ಹೊಂಟಾನಿ.
ಏ ಹಂಗಾರ ನಾನು ಬರವ.
ಬರೇ ಇಂಥ
ಹೋಗುದ.
ಏನು
ಕೆಲಸಪ್ಪ, ಬರೇ ಇಂಥ ಕೆಲಸ ಬರೀ ಹುಡುಗಿ ನೋಡಿ.
ಏ ಮಮ್ಮ, ಹೋಗುದ ಈಗ ನಡಿ.
ಹುಡುಗಿ ಕಡೆ ಹೋದ್ರು ಬರ್ತಾನ ಐತಿರ್ಲೆ.
ಏ ಇಲ್ಲಪ್ಪ, ಬರ್ದ ಕರ್ಕೊಂಡು ಏನಪ್ಪ ಕರ್ಕೊಂಡು ಹೋಗಪ್ಪ.
ಇಲ್ಲ ಏನ ಬಸ್ ಬಸ್ ನಾಗು ಮಾಮ ಹೇಳ್ಯಾನ?
ಏ ಬ್ಯಾಡ ಬ್ಯಾಡ ಬ್ಯಾಟ ಬ್ಯಾಡ, ಹೋಗಿ ಬರ್ತೀನಿ. ಇವ್ ಹಾಂಗ್ ಮಾಡು ಯಪ್ಪ, ನೀ ಮಾತ ಅವನ್ ಮುಂದೆ ಹೇಳಿ.
ಮತ್ತ ಹೆಂಗೇನ ಬರ ನಡಿ, ಹಂಗಾರ ನಾನು ಬರಾವ.
ಎಲ್ಲಾ ಕಡೆ ಬರ್ತಿರತ್ರ, ಇನ್ ಇಲ್ಲಿ ಬರ್ತೀರ? ಬರ್ರಿ ಹೋಗೋಣ ಬರ್ರಿ, ಏನಾಗುದಿಲ್ಲ.
ನಡಿ ಹೋಗೋ ನಡಿ. ಏನು
ಇವ್ರನ್ನೆಲ್ಲ ಎದಕ್ ಕರ್ಕೊಂಡ್ ಬಂದಿ?
ಇವ್ರೇನು ಏನ್ ಕೇಳ್ದಾರ?
ಮಾತ್ ಏನೈತಿ ಬರ್ತಾರ.
ಗುಸ್ ಗುಸ್ ಮಾತಾಡತ್ತಾರ.
ಏ ಹಂಗೇನ್ ಇಲ್ರಿ ಅಣ್ಣ.
ಅದಿರ್ಲಿ ಬಿಡು. ಆಕ್ಚುಲಿ ನಿನ್ಗೊಂದ್ ಸತ್ಯ ಹೇಳ್ಬೇಕನ, ನೀ ನಿನ್ನಿ ಇವತ್ ಮೀಟ್ ಆಗೋಣ ಅಂದ್ಲ್ಯಾ, ಅದಕ್ಕ ನೀನ್ ಬ್ಯಾತನ ಕೂತಿ ಎರಡ್ ಲೈನ್ ಪದ್ಧತಿ ಸಾಂಗ್ ಬರ್ಕೊಂಡ್ ಬಂದಾನಿ.
ಏನ್ ಬರ್ಕೊಂಬಂದಿ ಹೇಳ.
ಕೇಳ್ತೇನ? ಹೇಳಿ ಕೇಳ ಹಂಗಾರ. ನಾ ಅದನ್ನ ಕಪ್ಪ, ನೀ ಅದಿಯ ಕೆಂಪ, ನೀ ಸಿಕ್ ಮ್ಯಾಲ ಆಗೈತ್ ನನ್ನ ಮನಸ್ಸ ತಂಪ.
ವಾ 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 ವಾ.
Continue continue.
ನೀ ಅದಿಯ ಗಿಚ್ಚ, ನಾ ಅದನ್ನ ರಿಚ್ಚ, ನೀ ನನ್ನ ಮನಸಾರೆ ಮೆಚ್ಚ.
ನೀ ಅದನ್ನ ಬೀಡೋ ನಾ ಹೇಳೋದ ಕೇಳೋ, ನನ್ ಯಾಕ ಇಷ್ಟಪಟ್ಟಿ ಹೇಳೋ.
ವಾ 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 ವಾ.
ನೀವು ಕಂಟಿನ್ಯೂ ಕಂಟಿನ್ಯೂ.
ಹೇಳಬೇಕು.
ಹೇಳು.
ನೀನ್ ಮಾಡಾಕ
ಹಾ
love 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 ಮಾಡಾಕ.
ಬಾ, ಅವ್ರದೇನೋ ಪರ್ಸನಲ್ ಐತತ್ತ, ನಡಿ.
ಏ, ಏನ್ ಹೇಳಿದ್ರು ಅವರು?
ಅವ್ರದ ಒಳಗಿನ ಒಳಗಿನ ಏನೋ ಮಾತಾಡೋದೈತಿ, ಪರ್ಸನಲ್ ಐತತ್ತ ಅವ್ರದ್ದು.
ನಡಿಯಂಗ ಅಲ್ಲಿ ಕುದುರೆ.
ನಡಿ ಬಾ ಹೋಗೋಣ.
ಅವ್ರ ಹೋದ್ರ ಏನ್ ಸೀರಿಯಸ್ ಪರ್ಸನಲ್ ಏನ ಮಾತಾಡ್.
ಅಲ್ಲಿ ಬೇರೆ ಕಡೆ ಹೋಗೋಣ ಬಾ, ಹೇಳ್ತೇನೆ.
ಬೇರೆ ಕಡೆ ಹೋಗೋನು. ನಡಿ ಹಂಗಾರ. ಹೇಳು.
ಅಲ್ಲ, ನಾನ್ ನಿನ್ ಹೆಂಗ್ ಕಾಣತೀನಿ?
ನೀ ಇನ್ಸ್ಟಾದ ಟ್ರೆಂಡಿಂಗ್ ಒಳಗದ ಮೋನಾಲಿಸಾ ಆಕಿಗತೆನ ಕಾಣತ್ತದಿ ಸೇಮ್.
ಮೊನಾಲಿಸಾ?
ಹ್ಮ್.
ಅಕ್ಕಿ ಯಾರ?
ಆಕಿ ಇನ್ಸ್ಟಾದ ಟ್ರೆಂಡ್ ಅದ ಅವಳ.
ಅದೆಲ್ಲಾ ಬಿಡು, ನಾನ್ ನಿಂಗ್ ಸೀರಿಯಸ್ ಆಗಿ ಏನೋ ಒಂದ್ ಮಾತ್ ಹೇಳ್ಬೇಕು.
ಹೇಳು.
ನೀ ಮಾಡೋದ್ ನಂಗ್ ಒಂದು ಇಷ್ಟ ಆಗಂತಿಲ್ಲ. ಆ ಉಡಾಳ್ ದೋಸ್ತರ ಜೊತೆ ಕೂಡ್ಬೇಡ ಅಂದ್ರ ಅವ್ರ ಜೊತೆನ ಕುಂದ್ರಾತಿ, ಕಾಲೇಜಿಗ್ ಬರ್ತಿ ಕ್ಲಾಸಿಗೆ ಕುಂದ್ರಂಗಿಂದ. ಅದ್ ಹೊಲಸು, ಅದು ಇಮ್ಮಲ್ ಒಂದ್ ತಿಂತಿ, ನಂಗ ಅದ್ ಒಂದ್ ಚೂರು ಇಷ್ಟ ಆಗಂತಿಲ್ಲ.
ಅಷ್ಟಲ್ಲ, ಅದನ್ನೆಲ್ಲ ಬಿಡ್ತಾನಾಳ, ಅವ್ರನ್ನೂ ಬಿಡ್ತಾನು, ಅವ್ರೇನ್ ದೊಡ್ಡ ಮಾತ, ನೀ ಹೇಳ್ದಂಗ್ ಕೇಳ್ತಾನಾಳ.
ನನಗ್ ಇನ್ನೊಂದ್ ಸತ್ಯ ಹೇಳ್ಬೇಕು.
ಏನ?
ನೀ ಡಿಗ್ರಿ ಮುಗ್ಸ್ಕೊಂಡ್ ಜಾಬ್ ಮಾಡ್ರ ಅಷ್ಟ ನಮ್ಮ ಮನೆಯೊಳಗ್ ಒಪ್ಕೋತಾರ. ನೀನ್ ಹಿಂಗ ಉಡಾಳ್ ದೋಸ್ತರ ಜೊತೆ ತಿರ್ಗಾಡಿದಂದ್ರ ನನಗ್ ಸಿಗಂಗಿಲ್ಲ.
ಏನ ಏನ್ ಹೇಳತ್ತದೀನಿ? ಇಷ್ಟಲ್ಲ, ಅದಕ್ಯಾಕ ಅಡ್ ತಲಿ ಕೆಡ್ಸೋತದಿ? ಡಿಗ್ರಿ ಮುಗಿಡ್ದ ಯಾವ್ದಾರ ಒಂದ್ ಜಾಬ್ ಪಕ್ಕ ಹಿಡಿತಾನ, ನೀ ಯಾಕೆ ತಲಿ ಕೆಡ್ಸೋತಿ ಮಂಡ? ನೀ ಹೇಳ್ದಂಗ್ ಕೇಳ್ತ ನಾವ್ ಏನ್ ಮ್ಯಾಲ ಯಾಕೆ ಸಿಟ್ಟ ಅದೇನ? ಮೊನಾಲಿಸಾ, ಏಯ್ ನಕ್ಳ ನಕ್ಳ. ನಿಂಗ್ ಇದ ಖುಷಿಗೆ ಎರಡ್ ಲೈನ್ ಹೇಳ್ತೀನಿ ಕೇಳ ಪದ್ಯ ಸರಿ.
ಹೇಳ.
ನಮ್ ಹೊಲದಾಗ ಅದಾವ ಪೈಪ, ನೀನ ನನ್ನ ವೈಪ, ಈ ಸಲ ನಮ್ಮ RCBದಾಗ ಕಪ್ಪ.
ನಡಿ, ಟೈಮ್ ಆಗೈತ್, ಹೋಗೋನು.
ಹೋಗುನಂಗಾರ, ಲೇಟ್ ಆಕತಿ, ಹೋಗುನಂಗಾರ ಬಾ.
ನಡಿ.
ಏ ಗಣೇಶ, ಸ್ವಲ್ಪ ಕುಡ್ಯಾಕ್ ನೀರ್ ಕೊಟ್ಟು ಹೋಗಪ್ಪ.
ನಿಂದೇನ ಕಾಲೇಜ್ಗೆ ಹೋಗುವಾಗ ನೀರ್ ಕೊಡು, ಅದನ್ನ ಕೊಡು, ಕಾಲೇಜ್ ನಂಟ ಕಾಲೇಜ್ ಟೈಮ್ ಆಗೋದಿಲ್ಲ.
ಅಲ್ಲ, ಒಂದ್ ಚರಿಗೆ ನೀರ್ ಕೊಡಂದ್ರ ನನ್ನ ಕಾಲೇಜ್ ಲೇಟ್ ಆಕೈತಿ ಅಂತ ಹೇಳಿ ಹಿಂಗ ಅವಸರ್ಲೆ ಹೊಂಟಿಲ್ಲ. ಕಾಲೇಜ್ ಲೇಟ್ ಆಕೈತಿ ಅಂತ ಹೇಳಿ ಅವಸರ್ಲೆ ಹೋಗಿ ಕಾಲೇಜ್ ಗೇಟ್ ಮುಂದೆ ಏನ್ ಮಾಡ್ತೀರ ಅನ್ನೋದ ನನಗ್ ತಿಳಿವಾಗ್ತಾನ. ನಾನು ನಿಮ್ಮ ವಯಸ್ಸು ದಾಟಿ ಬಂದವ ನೀವು ತಮ್ಮ. ಒಂದ್ ಚರಿಗೆ ನೀರ್ ಕೊಡಾಕ ಇಟ್ ತ್ರಾಸ್ ಮಾಡ್ಕೊಳತೀನಿ. ಮುಂದ ಜೀವನ ಹಿಂಗ ಇರುದಿಲ್ಲ ಏನ? ನೀನು ನನ್ನ ವಯಸ್ಸಿಗ್ ಬಾ ಏನ? ಮೈಯಾಗ ಹರಿವು ಬೆವ್ರು ಒರ್ಸ್ಕೊಳಕು ನಿನಗ ಪುರ್ಸೊತ್ತಿಲ್ದಂಗ ಆಕತಿ. ಅವಾಗ ನಿನ್ನ ನೀರ್ ಎಳ್ಯಾಕತೈತಿ. ಈಗ ಡಿಗ್ರಿ ಕಲಿಯತಿಲ್ಲ, ಡಿಗ್ರಿ ಕಲಿಯುವಾಗ ಡಿಗ್ರಿಯಾಗ ಇರೋ ಸಬ್ಜೆಕ್ಟ್ ಅಟ್ಟ ಕಲಿತೀನಿ. ನಿಜವಾದ ಜೀವನ ಇದಲ್ಲ. ಡಿಗ್ರಿ ಮುಗಿದ ಮ್ಯಾಲ ನಿನಗ್ ಗೊತ್ತಾಕತಿ ನಿಜವಾದ ಜೀವನ ಏನಂತ ಹೇಳಿ. ಅವಾಗ ಜೀವನ ಕಲಸು ಪಾಠಗಳ ಯಾ ಕಾಲೇಜು ಕಲ್ಸುದಿಲ್ಲ ತಮ್ಮ. ಈಗೇನೋ ನಕ್ಕೋತ ಅಡ್ಡಾಡ್ಕೋತ ಮಾಡ್ಕೋತ ಅದರಿ ಏನ? ಕಲೀರಿ ಕಲೀರಿ, ಮುಂದ ಜೀವನ ಏನು ಅನ್ನೋದ ನಿಮಗೂ ಅರ್ಥ ಆಕತಿ, ನಮ್ ಪರಿಸ್ಥಿತಿ ಏನು ಅನ್ನೋದ ನಿಮಗೂ ಅರ್ಥ ಆಕತಿ.
ಇಂತ ಅದ್ರಾಗ ಎತ್ತಿದ ಕೈ ಕುತ್ಕೊಂಡ್ ಅದರ ಬಾಳನ ಗೊತ್ತ.
ಅಯ್ಯೋ, ನಮ್ಮ ಅಪ್ಪ ಒಬ್ಬ ಕೆಟ್ಟ ಕಾಡಕತ್ತಪ್ಪ ಡೈಲಿ. ಕನಸ್ನ್ಯಾಗ ಬಂದ್ ಬಂದ್ ಅವ್ನವ್ನ ಅದ ರಾಗ ಅದ ಹಾಡ, ನಿದ್ದೆನ ಹತ್ವಾತ ಡೈಲಿ.
ನನಗೆ ಇನ್ನೊಂದ್ ಸತ್ಯ ಹೇಳ್ಬೇಕು.
ಏನ?
ನೀ ಡಿಗ್ರಿ ಮುಗ್ಸ್ಕೊಂಡ್ ಜಾಬ್ ಮಾಡ್ರ ಅಷ್ಟ ನಮ್ಮ ಮನೆಯೊಳಗ್ ಒಪ್ಕೋತಾರ. ನೀನ್ ಹಿಂಗ ಉಡಾಳ್ ದೋಸ್ರ ಜೊತೆ ತಿರ್ಗಾಡಿದಂದ್ರ ನನಗ್ ಸಿಗಂಗಿಲ್ಲ.
ಅಲ್ಲ, ಇವನವನು ಇಕ್ಕಿ ಚಾಲೋ ಮಾಡ್ಯಾಳು ಕನಸ್ನ್ಯಾಗ ಕಾಡಾಕ. ಇಷ್ಟು ದಿನ ಅವ ಒಬ್ಬ ಕಾಡ್ತಿದ್ದ, ಈಗ ಇಕ್ಕಿ ಚಾಲೋ ಮಾಡ್ಯಾಳು. ಅಯ್ಯೋ, ಚಲೋ ಕಾಡಾಕತ್ರಪ್ಪ ಇವ್ರು ಕನಸ್ನ್ಯಾಗ ಡೈಲಿ. ನಿದ್ದಿಲ್ಲ ಏನಿಲ್ಲ, ಏನ್ ನಡ್ಯಾದತ್ತ ಜೀವನದಾಗ ಒಂದು ತಿಳಿಯವತ್ತ. ನಾವು ಯಾರು ಹೇಳಿದ್ದು ಕೇಳಬೇಕು, ಇವ್ ಹೇಳಿದ್ದು ಕೇಳಬೇಕು, ಆಯ್ಕೆ ಹೇಳಿದ್ದು ಕೇಳಬೇಕು, ಒಂದು ತಿಳಿಯವತ್ತ. ಆಕಿನ್ ನೋಡ್ರೆ ಉಡಾ ದೋಸ್ತರನ್ ಬಿಡು, ಕಾಲೇಜ್ಗೆ ಹೋಗು, ಜಾಬ್ ಹಿಡಿ ಅಂದ್ರ ನಾನು ಹಿಂಗೆ ಸಿಗ್ತನು ಏನ್? ನಾಳಿಂದ ಉಡಾಳಗಿರಿ ಬಿಟ್ಟು ಕಾಲೇಜಿಗೆ ಹೋಗುದ ಬರಬ್ಬರ. ಮುಂದೆ ಏನ್ ಆಕತಿ ಆಕತಿ, ಅಷ್ಟ ಮಾಡ್ತಾನೆ ನಾನು.
ಅರ್ಜೆಂಟ ಬಾ ಅಂತ ಹೇಳಿದ್ದಿ, ನಾ ಯಾವಾಗಿಂದ ಆತಿಲ್ ಕುಂತ. ಎಷ್ಟೊತ್ ನೀನ್ ಇಲ್ಲಿ ಬರೋದ?
ಬಾತತ್ ಬಂದ.
ಹ್ಞೂ ಮತ್ತ.
ಆಕ್ಚುಲಿ ನಿಂಗೊಂದ್ ಸತ್ಯ ಹೇಳ್ಬೇಕಣ, ನಿಂಗೊಂದ ಸಿಹಿ ಸುದ್ದಿ ಹೇಳೋದೈತಿ.
ಏನ?
ನನಗ ಜಾಬ್ ಸಿಕ್ಕೈತಿ, ಅದಕ್ಕ ನಿಂಗ ಸ್ವೀಟ್ ತಂದಾನಿ ಹಿಡಿ.
ಕರೇನಾ?
ಕರಣ, ಪೋಸ್ಟ್ ಆಫೀಸ್ ಒಳಗ ಜಾಬ್ ಸಿಕ್ಕೈತಿ.
ಕಂಗ್ರಾಚುಲೇಷನ್ಸ್.
Thank you. ಹಿಡಿ, ನಡ್ತೀನಿ ಅದ ಖುಷಿಗೆ.
ಸಾಕ್ ಬೇಡ.
ಇರ್ಲಿ, ಈಗಾರ ಒಪ್ಕೋತಾರಲ್ಲ ನಿಮ್ ಮನ್ಯಾಗಿನ್ನ. ನಾ ಮದ್ವಿ ಮ್ಯಾಟ್ರ ಯಾವಾಗ ಹೇಳ್ತೇನ?
ಅದು ನನ್ನ ಮದ್ವಿ ಬಗ್ಗೆ ಮಾತಾಡ್ದಾಗ ನಾನು ಹೇಳ್ತೇನೆ ತಗೋ.
ಇರ್ಲಿ, ಇನ್ನೊಂದ ಜಾಬ್ ಲೆಟರ್ ಬಂದ್ರ ಪ್ಲೇ ಡೈರೆಕ್ಟ್ ಇಲ್ಲೇ ಬಂದನ್ಯಾ. ಮನಿ ಹೋಗಿ ಅಪ್ಪ ಹೇಳ್ಬೇಕ ನಾ ಮೊದಲು, ಅವನ ಫುಲ್ ಖುಷಿ ಹಾಕಾಣ.
ಹೋಗ್ ಮೊದ್ಲು ಅಪ್ಪ ಹೇಳು ಹೋಗ್.
ಇನ್ನೊಂದ್ ಸತ್ಯ ಹೇಳ್ಬೇಕು ನಿನಗ.
ಇನ್ನೊಂದ್ ಸತ್ಯ ಏನ?
ಅದನ್ನ ನೀ ನನ್ನ ಮದ್ವೆ ಹಾಕಿಲ್ಲ, ಅವಾಗ ಹೇಳ್ತಾನ ಅದನ್ನ.
ನೀನ್ ಚಿಂತಿನ ಮಾಡಕ್ ಹೋಗ್ಬೇಡ, ನಾನ್ ನಿನ್ನ ಮದ್ವೆ ಆಗ್ತೀನಿ.